ಒಂದು ರಾಷ್ಟ್ರ ವಿರೋಧಿ ಕೃತ್ಯ ಇದು. ಆಧಾರ್ ಕಾರ್ಡ್ನೇ ನಾವು ಮಾಡ್ಕೊಡ್ತೀವಿ ಅನ್ನೋದು ಇದೆಯಲ್ಲ, it's anti national activity.
ನಿಜವಾಗಿಯೂ ಸಹ ಯಾರು ಈ ದೇಶದ ಮೇಲೆ ಅಪರಾಧಗಳನ್ನ ಎಸಗ್ತಾರೋ ಅವರನ್ನ ನಾವು ಬೆನ್ತಟ್ಟಿ ಪೊಲೀಸ್ ಸ್ಟೇಷನ್ ಇಂದ ಆಚೆ ಕಳಿಸೋ ಪರಿಸ್ಥಿತಿ ಇವತ್ತು ಬಂದಿದೆ.
ಕರ್ಕೊಂಡ್ಬಂದ್ರು ನಮ್ಗೆ, ಇವರೇ ಮಾಡ್ಕೊಟ್ಟಿದ್ದು, ಇವರೇ ನಮ್ಮ ಆಧಾರ್ ಕಾರ್ಡು ಎಲ್ಲಾನು ಕೊಟ್ಟು ಮಾಡ್ಕೊಟ್ಟಿದ್ದು, ಕರ್ಕೊಂಡ್ಬಂದಿರೋದು. ಸೊ ನಮ್ಗೆ ಗೊತ್ತಿರೋ ಪ್ರಕಾರ ಮೊದಲು ಪೊಲೀಸ್ ಅವ್ರಿಗೆ 4 ಆಧಾರ್ ಕಾರ್ಡ್ ಸಿಕ್ಕಿದೆ ಬಾಂಗ್ಲಾದೇಶ, ಎಲ್ಲಾನು ಕೂಡ ಬಾಂಗ್ಲಾದೇಶೀಸ್, ಆಲ್ 4 ಆರ್ ಬಾಂಗ್ಲಾದೇಶೀಸ್, 4 ಕೂಡ ಸಿಕ್ಕಿದೆ. ಮತ್ತೆ ನಮ್ಗೆ ಒಂದು ಡೆಫಿನೆಟ್ ಅನ್ಸೋದು, ಇದ್ರ ಜಾಲ ಬಹಳ ದೊಡ್ಡದಿದೆ, ಬಹಳ ದೊಡ್ಡದಿದೆ. ಎಸ್ಪೆಷಲಿ ಮೌನೇಶ್ ಕುಮಾರ್ ಅನ್ನೋ ವ್ಯಕ್ತಿ ಇದರ ಚೀಫ್ ಇರೋದ್ರಿಂದ ಇದರ ಜಾಲ ತುಂಬಾ ಜಾಸ್ತಿ ಆಗಿದೆ. ಮತ್ತೆ ಹಂಡ್ರೆಡ್ಸ್ ಆಫ್ ಆಧಾರ್ ಆಗಿರೋ ಒಂದು ಎಲ್ಲಾ ಲಕ್ಷಣ ಇದೆ. ಅದಕ್ಕೋಸ್ಕರ ಇದನ್ನ ಎನ್ಕ್ವೈರಿ ಡೀಪ್ ಹೋಗ್ಬೇಕು, ಮೂಲಕ್ಕೆ ಹೋಗ್ಬೇಕು, ಮೂಲ ಕಿತ್ತಾಕ್ಬೇಕು ಅಂತಂದ್ರೆ NIA ಮತ್ತು CBI ಮಾಡ್ಬೇಕು.
ಸರ್, ಬೈರತಿ ಸುರೇಶ್ ಒಂದು ರಿಪ್ಲೈ ಕೊಟ್ಟಿದ್ದಾರೆ. ನೂರಾರು ಜನ ನನ್ನ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾರೆ, ಅವರೆಲ್ಲ ನನ್ನ ಆಪ್ತರು ಅಂತ ಹೇಳಿದ್ರೆ ಹೇಗೆ ಸತ್ಯ?
ನಾನು ಆಗ್ಲೇ ಹೇಳ್ದಂಗೆ
ಅವ್ರು ಮಾಡೋ ಅಕ್ರಮ ಅಂತ ಹೇಳಿದ್ರೆ ನನಗೆ ಯಾವ ರೀತಿ ಇದೆ ಅಂತ?
ಈಗ ನಾನು ಒಬ್ಬ ಶಾಸಕ, ನೂರಾರು ಜನ ಬರ್ತಾರೆ, ನೂರಾರು ಜನ ಸೆಲ್ಫಿ ತಗೋತಾರೆ. ಅದು ಸ್ಕೂಟ್ರು ಗೀಟ್ರು ಹತ್ತೋದಿದೆಯಲ್ಲ, ಸ್ಕೂಟ್ರು ಆನಂದದಿಂದ ಹತ್ತೋದಿದೆಯಲ್ಲ, ಆಗ ಅವ್ನ ಯಾವನ ಪರಿಚಯನೇ ಇರ್ಬೇಕು. ಈವನ್ ಅದರ್ವೈಸ್ ನಮ್ಗೆ ಬಹಳ ಸ್ಪೆಸಿಫಿಕ್ ಆಗಿ ಗೊತ್ತಿದೆ, ಮೌನೇಶ್ ಕುಮಾರ್ ಇರ್ಬೋದು, ರಾಘವೇಂದ್ರ ಇರ್ಬೋದು, ಆಮೇಲೆ ಮೋನೀಶ್ ಕುಮಾರ್, ಭಗತ್, ರಾಘವೇಂದ್ರ ಇವರೆಲ್ಲರೂ ಕೂಡ ಸಹಚರರು ಅನ್ನೋದು ಇಡೀ ಹೆಬ್ಬಾಳಕ್ಕೆ ಗೊತ್ತಿದೆ. ಈ ಟಾಕ್ ಆಫ್ the town ಇದಕ್ಕೆ ಟಾಕ್ ಆಫ್ the constituency. So ಇರೋದ್ರಿಂದ ಅವ್ರು ಹೇಳಲೇಬೇಕು, ಅವರು ಇದರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕೋಸ್ಕರ ಅವ್ರ ರೀತಿ ಹೇಳಲೇಬೇಕು. ಸೊ ಇದರ ಜಾಲಕ್ಕೆ ಹೋಗ್ಬೇಕು, ಮೂಲಕ್ಕೆ ಹೋಗ್ಬೇಕು. ಯಾಕಂದ್ರೆ ಇದೊಂದು ಕೇವಲ ಒಂದು ಎಲೆಕ್ಷನ್ಗೋಸ್ಕರ ನಾವು ಮಾಡ್ತಾ ಇಲ್ಲ. ಶ್ರೀ ವಿವೇಕ್ ರೆಡ್ಡಿ ಅವರು ಹೇಳಿದಂಗೆ ಸವಲತ್ತುಗಳನ್ನ ಕಿತ್ಕೊಳ್ಳೋದು. ಎರಡನೇದು, ಇದೊಂದು ರಾಷ್ಟ್ರ ವಿರೋಧಿ ಕೃತ್ಯ ಇದು. ಆಧಾರ್ ಕಾರ್ಡ್ನೇ ನಾವು ಮಾಡ್ಕೊಡ್ತೀವಿ ಅನ್ನೋದು ಇದೆಯಲ್ಲ, it's anti national activity. So ಇದನ್ನ ಆಂಟಿ ನ್ಯಾಷನಲ್ ಆಕ್ಟಿವಿಟಿ ಎಷ್ಟು ಸೀರಿಯಸ್ ಆಗಿ ನಾವು ಗಮನ ಹರಿಸಿ ಕ್ರಮ ತಗೊಳ್ಬೇಕು, ಅಷ್ಟು ಕ್ರಮ ಇದ್ರಲ್ಲಿ ತಗೋಬೇಕು.
ಅವರೆಲ್ಲ ವೋಟರ್ ಐಡಿ ಇವರೆಲ್ಲ ಚುನಾವಣೆಯಲ್ಲಿ ಮತ ಹಾಕಿರಬಹುದು ಅಲ್ವಾ?
ಡೆಫಿನೆಟ್ ಆಗಿ. ಇವಾಗ ಅವರು ನಮ್ಮ ಜಗದೀಶ್ ಅವರು ಬಹಳ ಮುಂಚೆಯಿಂದನೂ ಇದ್ರ ಬಗ್ಗೆ ಎಚ್ಚರ ಕೊಡ್ತಾನೆ ಬಂದಿದ್ದಾರೆ. ಇವರು ಗೆಲ್ಲಲಿಕ್ಕೆ ಇವೆಲ್ಲನೂ ಕೂಡ ಮಾಡ್ತಾ ಇದ್ದಾರೆ, ಫೇಕ್ ಮಾಡ್ತಾ ಇದ್ದಾರೆ, ವೋಟರ್ಸ್ ಇಲ್ಲದೆ ಇರೋರೆಲ್ಲ ವೋಟರ್ಸ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡ್ತಾನೆ ಬಂದಿದ್ದಾರೆ, ಗಮನ ಸೆಳಿತಾನೆ ಬಂದಿದ್ದಾರೆ. ಎಸ್, ಅವ್ರು ಗೆಲ್ಲೋದಿಕ್ಕೆ ಇವರ ಒಂದು ಏನೋ ಸಹಕಾರ, ಸಾಲಿಡಾರಿಟಿ ಬಹಳ ಮಟ್ಟಕ್ಕೆ ಇದೆ.
ಸರ್, ಈ ರೀತಿಯ ಒಂದು ಘಟನೆ, if I am not wrong, ನೀವು ಕಾನೂನು ಸಚಿವರಾಗಿದ್ದಾಗ ಒಂದು ಈ ರೀತಿಯ ಘಟನೆ ನಿಮ್ಮ ಮುಂದೆ ಬಂದಿತ್ತು. ಫೇಕ್ ಆಧಾರ್ ಕಾರ್ಡ್ಗಳನ್ನ ಮಾಡ್ತಿರೋದು. ನೀವು ಅವ್ರನ್ನ ಕರೆದು ಅವರ ಲೈಸೆನ್ಸ್ ಅನ್ನ ರದ್ದು ಮಾಡಿದ್ರಿ. ಅವರು ರಾಜರಾಜೇಶ್ವರಿ ನಗರದವರು, if I am not wrong, in 2000. ಹಾ, ಮುನಿರತ್ನ ಅವರ ಕ್ಷೇತ್ರದವರು.
I think your memory is more stronger than mine.
Because ನೀವು ಅದನ್ನ ಎಷ್ಟು ಸ್ಟ್ರಿಂಜೆಂಟ್ ಆಗಿ ತಗೊಂಡಿದ್ರಿ ಅಂದ್ರೆ, it is a national security issue ಅಂತ ನೀವು ಹೇಳಿದ್ರಿ ಅವಾಗ. It is a security issue, ಯಾರು ಬೇಕಾದ್ರೂ ಬಂದು ಈ ತರ ನುಸ್ಲಿ ಇದ್ ಮಾಡ್ತಾರೆ ಅಂತ. ಭೈರತಿ ಸುರೇಶ್ ಅವರು ಒಂದು ನಿದರ್ಶನ ಆಗಿರ್ಬೋದು ಅವರ ಒಂದು ಕ್ಷೇತ್ರದಲ್ಲಿ. ಬೆಂಗಳೂರಿನ ಎಲ್ಲಾ ಕಡೆನೂ ಬಾಂಗ್ಲಾದೇಶಿಗಳಿದ್ದಾರೆ. ಅದ್ರ ಮುಖ ಈ CBI enquiry ನೀವೇನೀಗ ಡಿಮ್ಯಾಂಡ್ ಮಾಡ್ತಿದ್ದೀರಾ, ಇದನ್ನ ಎಷ್ಟು ಸೀರಿಯಸ್ ಆಗಿ ನೀವು ಡಿಮ್ಯಾಂಡ್ ಮಾಡ್ತೀರಾ ಅಂತ?
ಅಲ್ಲ, ನಾನು ಹೇಳೋದು ಇಂಥ ವಿಚಾರಗಳಲ್ಲಿ there should be zero tolerance. ಯಾವುದೇ ರಾಜಕಾರಣಿ ಇರ್ಬೋದು, ಯಾವುದೇ ಪೊಸಿಷನ್ ಇರ್ಬೋದು, ಆ ಪಾರ್ಟಿ ಈ ಪಾರ್ಟಿ ಅನ್ನೋದು ಬಿಟ್ಬಿಟ್ಟು ಇದನ್ನ ನಾವು ಕೊನೆ ಕಾಣಿಸ್ಬೇಕು. ಇದನ್ನ ಈ ರೀತಿ ಈ ಜಾಲನ ಸಂಪೂರ್ಣವಾಗಿ ನಾವು ಮೂಲೋತ್ಪಾಟನೆ ಮಾಡ್ಲೇಬೇಕು. ಯಾರ್ಯಾರಿದಾರೋ ಅವ್ರನ್ನ ಬಂಧಿಸ್ಬೇಕು.
ಸರಿ, NIA ನೇರವಾಗಿ ಬಂದು ಇಂಥ ಪ್ರಕರಣಗಳಲ್ಲಿ ದೇಶ ವಿರೋಧಿ ಚಟುವಟಿಕೆಯಲ್ಲಿ ಅವರು ತನಿಖೆ
ಅಲ್ಲ, ಮಾಡ್ಬೇಕು, ಅವ್ರ ಗಮನಕ್ಕೂ ಕೂಡ ನಾವು ತರ್ತೀವಿ.
ಅದಕ್ಕೆ ರಾಜ್ಯ ಸರ್ಕಾರದೇನೋ ಅದಕ್ಕೆ ಇದು ಬೇಡವಲ್ಲ ಸರ್?
ಏನ್ ಬೇಡ, ಇಂಥದಕ್ಕೆ ಬೇಡ.
ಅದೇ.
ಅಂದ್ರೆ ಕೇವಲ ಹೆಬ್ಬಾಳ್ ಸರ್, ಕೇವಲ ಹೆಬ್ಬಾಳ ಅಲ್ಲ, 28 ವಿಧಾನಸಭಾ ಕ್ಷೇತ್ರಗಳ ಬಗ್ಗೆ ಕೂಡ ತನಿಖೆ ಆಗ್ಬೇಕು ಅಂತ.
ನ್ಯಾಷನಲ್ ಸೆಕ್ಯೂರಿಟಿ ಇದ್ದಾಗ. ಖಂಡಿತ 28 ಅಲ್ಲ, ಒಂದ್ಸಲ ಇವ್ರನ್ನ ಎಲ್ಲ ಹಿಡಿದಾಗ ಬಾಯ್ ಬಿಡ್ತಾರೆ ಯಾವ ಕಾನ್ಸ್ಟಿಟ್ಯೂನ್ಸಿಗೆ ನಮ್ ಕಾಂಟ್ರಿಬ್ಯೂಷನ್ ಇದೆ, ಎಲ್ಲೆಲ್ಲಿ ಉದಾರವಾಗಿ ನಾವು ಕೊಟ್ಟಿದೀವಿ ನಾವು, ಇವರೆಲ್ಲ ಆ ತರ ಜನ, ಅದಕ್ಕೆಲ್ಲಾನು ಕೂಡ ಹಾಕ್ಬೇಕು.
ನಾವು ಬೇರೆ ದೇಶಗಳನ್ನ ಹೋಲಿಸ್ಕೊಂಡ್ರೆ ಭಾರತದಲ್ಲಿ ಸಿಟಿಸನ್ಶಿಪ್ ಕಾರ್ಡ್ ಅನ್ನೋದು ಇಲ್ಲ. ಸಿಟಿಸನ್ಶಿಪ್ ಪೌರತ್ವದ ಬಗ್ಗೆ ಗುರುತಿನ ಚೀಟಿ ಇಲ್ಲ. ಅದಕ್ಕೆ ಹತ್ತಿರದಲ್ಲಿ ಹೋಲಿಕೆ ಬರುವಂತದೇ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಅಧಿಕೃತವಾಗಿ ಸಿಟಿಸನ್ಶಿಪ್ ಇನ್ನ ಸಾಕ್ಷ್ಯಾಧಾರ ಅಲ್ಲದಿದ್ರೂ ಸಹ ಆಧಾರ್ ಕಾರ್ಡಿನ ಮೂಲಕ ನಾವು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನ ಪಡ್ಕೊಬಹುದು. ಆಧಾರ್ ಕಾರ್ಡಿನ ಮೂಲಕ ವೋಟರ್ ಲಿಸ್ಟ್ ನಲ್ಲಿ ಹೆಸರು ಹಾಕ್ಸ್ಕೊಬಹುದು. ಆಧಾರ್ ಕಾರ್ಡಿನ ಮೂಲಕ ಹಲವಾರು ನಾವು ಸೌಲಭ್ಯಗಳನ್ನ ಪಡ್ಕೋಬಹುದು. ಈಗ ಸಿಟಿಸನ್ಶಿಪ್ ಕಾರ್ಡ್ ಇಲ್ಲದೆ ಇರುವಂತಹ ಸಮಯದಲ್ಲಿ ಹತ್ತಿರಕ್ಕೆ ಹೋಲಿಕೆ ಬರುವಂತದೇ ಆಧಾರ್ ಕಾರ್ಡ್.
ಈಗ ನಮ್ಮ ಭಾರತೀಯ ನಿವಾಸಿಗಳು ಏನ್ ಮಾಡ್ತಾರೆ, ನಾವು ಕೋರ್ಟ್ಗಳಲ್ಲಿ ನೋಡಿದ ಹಾಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕು ನಾನು, ಆದ್ರಿಂದ ಬರ್ತ್ ಸರ್ಟಿಫಿಕೇಟ್ ಬೇಕು ಅಂತ ಮ್ಯಾಜಿಸ್ಟ್ರೇಟ್ ಮುಂದೆ ಅಪ್ಲಿಕೇಶನ್ ಹಾಕ್ತಾರೆ. Registration of birth and death ಕಾಯ್ದೆ ಕೆಳಗಡೆ ಅಪ್ಲಿಕೇಶನ್ ಹಾಕಿದಾಗ ಮ್ಯಾಜಿಸ್ಟ್ರೇಟ್ ಏನ್ ಮಾಡ್ತಾರೆ, ಇದು ನಿಜವಾದ ಪುರಾವೆಗಳೇನಿದೆ ಇದರಲ್ಲಿ, ಆಧಾರಗಳೇನಿದೆ ಅಂತ ಹೇಳಿ ಆ ವ್ಯಕ್ತಿ ಎಲ್ಲಿ ಹುಟ್ಟಿದಾನೆ, ಒಂದು ವೇಳೆ ಅರಸೀಕೆರೆಯಲ್ಲಿ ಒಂದು ಗ್ರಾಮದಲ್ಲಿ ಹುಟ್ಟಿದ್ರೆ ಆ ಗ್ರಾಮದಲ್ಲಿ ಇರೋ ನಿವಾಸಿಗಳು ಬಂದು ಕೋರ್ಟ್ ಮುಂದೆ ಇವರಲ್ಲಿ ಹುಟ್ಟಿದ್ದಾರೆ ಅಂತ ಹೇಳ್ಬೇಕು, ಸಾಕ್ಷ್ಯಾಧಾರಗಳು ಕೊಡ್ಬೇಕು. ಅಥವಾ ಅವ್ರ ತಂದೆಯ ಒಂದು ಗೋರಿ ಸಮಾಧಿ ಅದರ ಫೋಟೋ ತಂದು ಕೊಡ್ಬೇಕು. ಇಷ್ಟು ಆಳವಾಗಿ ಕೋರ್ಟ್ ಪರಿಗಣಿಸಿ, ನ್ಯಾಯಾಲಯಗಳಲ್ಲಿ ಪರಿಗಣಿಸಿ ಮ್ಯಾಜಿಸ್ಟ್ರೇಟ್ ಒಂದು ಬರ್ತ್ ಸರ್ಟಿಫಿಕೇಟ್ ನ ಇಶ್ಯೂ ಮಾಡ್ತಾರೆ. ಅದರ ಆಧಾರದ ಮೇಲೆ ಭಾರತೀಯ ನಿವಾಸಿಗಳು ಹೋಗಿ ಆಧಾರ್ ಕಾರ್ಡ್ ಮಾಡಿಸ್ಕೊಂತಾರೆ, ಮ್ಯಾಜಿಸ್ಟ್ರೇಟ್ ಇಶ್ಯೂ ಮಾಡಿರೋ ಬರ್ತ್ ಸರ್ಟಿಫಿಕೇಟ್ ನ ಆಧಾರ. ಎಲ್ಲಿ ಆ ಆಕ್ಟ್ ನಲ್ಲಿ ಎಲ್ಲಿ ಬರ್ತ್ ನ ದಾಖಲೆ ಮಾಡೋದಕ್ಕೆ ಒಂದು ವರ್ಷದಿಂದ ಲೇಟ್ ಆಗುತ್ತೋ ಅವರೆಲ್ಲರೂ ಸಹ ಮ್ಯಾಜಿಸ್ಟ್ರೇಟ್ ಹತ್ರ ಹೋಗ್ಬೇಕು, ಇದು ನಿಯಮ. ಈಗ ಬಾಂಗ್ಲಾದೇಶದಿಂದ ಬಂದಿರೋ ನಿವಾಸಿಗಳು ನಮ್ಮ ರಾಜಕಾರಣಿಗಳ ಕುಮ್ಮಕ್ಕಿಂದ ಎಷ್ಟು ಸಲೀಸಾಗಿ ಆಧಾರ್ ಕಾರ್ಡ್ ಪಡ್ಕೊಬಹುದು ಅಂತಂದ್ರೆ, ನೀವು ಕೋರ್ಟ್ಗೆ ಹೋಗ್ಬೇಕಾಗಿಲ್ಲ, ನ್ಯಾಯಾಲಯಗಳಿಗೆ ಹೋಗ್ಬೇಕಾಗಿಲ್ಲ, ಯಾವ ಹಳ್ಳಿನಲ್ಲಿ ಹುಟ್ಟಿದೀನಿ ಅಂತ ಯಾರನ್ನೂ ಕರ್ಕೊಂಡ್ಬಂದು ಪುರಾವೆಗಳು ಕೊಡ್ಬೇಕಾಗಿಲ್ಲ. ಸೀದಾ ಒಂದು ಆಧಾರ್ ಕಾರ್ಡ್ ನ ರಾಜಕೀಯ ಪ್ರೇರಣೆ ಇಟ್ಕೊಂಡು ಮಾಡ್ಕೊಂಡ್ರೆ ಮುಗ್ದೋಯ್ತು. ಈಗ ಭಾರತೀಯ ನಿವಾಸಿಗಳಿಗೆ, ನಿಜವಾಗ್ಲೂ ಭಾರತೀಯರು ಪೌರತ್ವ ಹೊಂದಿರುವ ಭಾರತೀಯರಿಗೆ ನಾವು ಕೋರ್ಟ್ಗಳಿಗೆ ಹೋಗಿ ಮಾಡ್ಕೊಂಡ್ ಬನ್ನಿ ಅಂತೀವಿ. ಆದ್ರೆ ಇವರು ಸಲೀಸಾಗಿ ಆಧಾರ್ ಕಾರ್ಡ್ಗಳನ್ನ ಮಾಡ್ಕೊಂತ ಇದ್ದಾರೆ, fake Aadhaar card, bogus Aadhaar ಕಾರ್ಡ್ಗಳನ್ನ ಮಾಡ್ಕೊಂತ ಇದ್ದಾರೆ. ಇದನ್ನ ತಡೆಗಟ್ಟಬೇಕು ಅಂತ ಪೊಲೀಸ್ ಅವರು ಎಷ್ಟು ಈಸಿಯಾಗಿ ತಗೊಂಡಿದ್ದಾರೆ ಅಂತಂದ್ರೆ ಇದನ್ನ ನಿಜವಾಗ್ಲೂ ಆಶ್ಚರ್ಯಕರವಾಗುತ್ತೆ. ಪೊಲೀಸ್ ಅವರು ಮಾನ್ಯ ಮಾಜಿ ಶಾಸಕರು ಹೇಳಿದ, ಮಂತ್ರಿಗಳು ಹೇಳಿದಾಗೆ, ಸುರೇಶ್ ಕುಮಾರ್ ಅವರು ಹೇಳಿದಾಗೆ, ಪೊಲೀಸ್ ಅವರು ಈ ವಿಷಯಗಳು ಬಂದಾಗ ತಕ್ಷಣ ಅರೆಸ್ಟ್ ಮಾಡಿ ಅವ್ರನ್ನ ಒಳಗಾಕ್ಬೇಕು. ಇದು ನ್ಯಾಷನಲ್ ಕ್ರೈಮ್ ಅಂತ ನೋಡಿ ಇದರ ಮೂಲ ಯಾರು, ಇದರ ಜಾಲ ಏನು ಅಂತ ಹೊರಗೆ ತೆಗೆದಾಕ್ಬೇಕು. ಅದ್ರ ಬದಲು ಪೊಲೀಸ್ ಅವರು ಸುಮ್ಮನೆ ಮಾತಾಡಿ ಬಿಟ್ಟು ಕಳಿಸಿದಾರೆ ಅವ್ರನ್ನ. ಆದ್ರಿಂದ ಇದಕ್ಕೆ ಪೊಲೀಸ್ ಅವರ ಪ್ರೇರಣೆನೂ ಇದೆಯಾ, ಅಥವಾ ಪೊಲೀಸ್ ಅವರು ಇದನ್ನ ಮುಚ್ಚಾಕೋದಕ್ಕೆ ಐವಾಶ್ ಎನ್ಕ್ವೈರಿ ಮಾಡ್ತಾ ಇದಾರ ಅನ್ನೋದು ಒಂದು ದಾರುಣದ ಪರಿಸ್ಥಿತಿ. ನಿಜವಾಗಿಯೂ ಸಹ ಯಾರು ಈ ದೇಶದ ಮೇಲೆ ಅಪರಾಧಗಳನ್ನ ಎಸಗ್ತಾರೋ ಅವರನ್ನ ನಾವು ಬೆಂತಟ್ಟಿ ಪೊಲೀಸ್ ಸ್ಟೇಷನ್ ಇಂದ ಆಚೆ ಕಳಿಸೋ ಒಂದು ಪರಿಸ್ಥಿತಿಗೆ ಇವತ್ತು ಬಂದಿದೆ.